ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಕಳೆದಿದೆ. ಸಾಮಾನ್ಯವಾಗಿ ವರ್ಷ ಕಳೆದ ಸಂದರ್ಭದಲ್ಲಿ ಅದರ ಸಾಧನೆಗಳ ಅಥವಾ ವೈಫಲ್ಯಗಳ ಪಟ್ಟಿ, ಅಭಿವೃದ್ಧಿ, ಹೊಗಳಿಕೆಗಳು, ಟೀಕೆ, ವಿಮರ್ಶೆ, ಚರ್ಚೆ ಎಲ್ಲವೂ ನಡೆಯುತ್ತೆ. ಆದ್ರೆ ಈಗಿನ ಎರಡೂವರೆ ವರ್ಷದ ಚರ್ಚೆ ಈ ಮೇಲಿನ ಯಾವ ಕಾರಣಕ್ಕೂ ಅಲ್ಲ, ಬದಲಾಗಿ ಸಿಎಂ ಬದಲಾವಣೆ ಕಾರಣಕ್ಕೆ ಈ ಸಮಯ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಕುರ್ಚಿ ಕಿತ್ತಾಟ ಈ ಹೊತ್ತಿನ ಪ್ರಮುಖ ಅಂಶ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಪ್ರಚಂಡ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಾಗ Siddaramaiah ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಹೈಕಮಾಂಡ್ ಮಧ್ಯಸ್ಥಿಕೆಯಲ್ಲಿ ಒಪ್ಪಂದ ಆಗಿದ್ದು, ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಸೂತ್ರವನ್ನ ಹೈಕಮಾಂಡ್ ಇಬ್ಬರೂ ನಾಯಕರ ಮುಂದೆ ಇಟ್ಟಿತ್ತು ಅನ್ನೋದು ಮೊದಲಿಂದಲೂ ಇರುವ ಗುಮಾನಿಯ ಸತ್ಯ ಮತ್ತು ಈ ಗುಮಾನಿ ನಿಜ ಅನ್ನೋ ರೀತಿಯಲ್ಲೇ ಇಲ್ಲಿಯವರೆಗೆ ರಾಜಕೀಯ ಬೆಳವಣಿಗೆಗಳಾಗಿವೆ. ಅದರಂತೆ ಈಗ ಮೊನ್ನೆ ಗುರುವಾರ ಸಿದ್ದರಾಮಯ್ಯ ಎರಡೂವರೆ ವರ್ಷ ಸಿಎಂ ಆಗಿ ಅಧಿಕಾರವನ್ನ ಪೂರೈಸಿದ್ದು, ಉಳಿದ ಎರಡೂವರೆ ವರ್ಷದ ಅವಧಿಗೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅನ್ನೋ ಚರ್ಚೆ ಬಹಳ ಜೋರಾಗಿ ನಡೆದಿತ್ತು. ಅವರಿಗೆ ಹಂಚಿಕೆ ಸೂತ್ರದಂತೆ ಅಧಿಕಾರ ಬಿಟ್ಕೊಡ್ಬೇಕು ಅನ್ನೋದು ಡಿಕೆ ಬಣದ ನಾಯಕರ ಆಗ್ರಹ. ಇದಕ್ಕಾಗಿ ಬಲ ಪ್ರದರ್ಶನ ಕೂಡ ನಡೆದಿದೆ. ಈ ಹಿನ್ನೆಲೆಯಲ್ಲಿ ಈ ವಾರ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳು ನಡೆಯಿತು. ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಕೆಲವು ಶಾಸಕರು, ಸಚಿವರು ಅಖಾಡಕ್ಕಿಳಿದು ದೆಹಲಿ ಯಾತ್ರೆಯನ್ನ ನಡೆಸಿದ್ದಾರೆ. ಕೆಲವರು ಡಿ ಕೆ ಶಿವಕುಮಾರ್ ಸಿಎಂ ಆಗೋಕೆ ಹೈಕಮಾಂಡ್ ಅವಕಾಶ ಮಾಡಿಕೊಡ್ಬೇಕು ಅಂತ ಬಹಿರಂಗ ಹೇಳಿಕೆಯನ್ನೇ ಕೊಟ್ಟಿದ್ದಾರೆ. ಡಿಕೆ ಬಣದಲ್ಲಿ ಎಷ್ಟು ಶಾಸಕರಿದ್ದಾರೆ ಅನ್ನುವ ಬಲ ಪ್ರದರ್ಶನ ಕೂಡ ನಡೀತಾ ಇದೆ. ಶಾಸಕರನ್ನ ಒಟ್ಟುಗೂಡಿಸುವ ಪ್ರಯತ್ನವೂ ನಡೀತಾ ಇದೆ. ಇದರ ಭಾಗವಾಗಿ ಜೈಲಿನಲ್ಲಿರುವ ತಮ್ಮ ಶಾಸಕರನ್ನ ಡಿ ಕೆ ಶಿವಕುಮಾರ್ ಅವರು ಭೇಟಿಯಾಗಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಅವರು Siddaramaiah ಕೊಟ್ಟ ಮಾತಿಗೆ ತಪ್ಪೋದಿಲ್ಲ ಅಂತ ಮಾರ್ಮಿಕವಾಗಿ ತಿವಿದಿದ್ದಾರೆ. ಇತ್ತ ಮುಖ್ಯಮಂತ್ರಿ ಬಣದ ಕೆಲವರು ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಹಿರಿಯ ಸಚಿವರು, ಕೆಲವು ಶಾಸಕರು ಇದರಲ್ಲಿ ಭಾಗಿಯಾಗಿದ್ದಾರೆ. ಸಚಿವ ಜಮೀರ್ ಅವರ ಮನೆಯಲ್ಲಿ ಮತ್ತೊಂದು ಮೀಟಿಂಗ್ ಕೂಡ ನಡೆದಿದೆ. ಇವೆಲ್ಲ ಬೆಳವಣಿಗೆ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯೆ ಕೊಟ್ಟಿರುವಂತಹ Siddaramaiah ಐದು ವರ್ಷನೂ ನಾನೇ ಸಿಎಂ, ಮುಂದಿನ ಬಜೆಟ್ ಅನ್ನು ನಾನೇ ಮಂಡಿಸ್ತೀನಿ ಅಂತ ಹೇಳಿದ್ದಾರೆ. ಎಲ್ಲವನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತಾನೂ ಅದಕ್ಕೆ ಸೇರಿಸಿದ್ದಾರೆ. Siddaramaiah ಪೂರ್ಣಾವಧಿ ಹೇಳಿಕೆಗೆ ಡಿ ಕೆ ಶಿವಕುಮಾರ್ ಅವರು ಆಲ್ the best ಅಂತ ಶುಭಾಶಯ ಕೋರಿದ್ದಾರೆ. ಮಾತ್ರವಲ್ಲ, ತಾವು ಯಾವ ಬಣದ ನಾಯಕನೂ ಅಲ್ಲ, ನೂರ ನಲವತ್ತು ಶಾಸಕರ ಅಧ್ಯಕ್ಷ ಅಂತ ಮತ್ತೆ ಪಕ್ಷ ನಿಷ್ಠೆಯ ಮಾತಾಡಿದ್ದಾರೆ. ಈ ನಡುವೆ ಬೆಂಗಳೂರಿಗೆ ಬಂದಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಹಲವು ನಾಯಕರು ಭೇಟಿ ನೀಡಿದ್ದಾರೆ. ಸಿಎಂ, ಡಿಸಿಎಂ ಜೊತೆ ಮಾತುಕತೆಯನ್ನ ನಡೆಸಲಿದ್ದಾರೆ. ಹೀಗೆ ನವೆಂಬರ್ ಕ್ರಾಂತಿ ಕತೆ ಒಂದ್ ರೀತಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ್ ನಿಂತಂತೆ ಕಾಣಿಸ್ತಾ ಇದೆ. ಚೆಂಡು ಈಗ ಹೈಕಮಾಂಡ್ ಅಂಗಳದಲ್ಲಿದ್ದು, ಇದಕ್ಕೆ ಯಾವ ರೀತಿ ಮದ್ದನ್ನ ಹೈಕಮಾಂಡ್ ಅರಿಯತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಪಕ್ಷನಿಷ್ಠೆ ಕಾರಣಕ್ಕೆ ಈಗಲೂ ಹೈಕಮಾಂಡ್ ಮಾತನ್ನ ಒಪ್ಕೊಂಡು ಡಿ ಕೆ ಶಿವಕುಮಾರ್ ಅವರು ಸುಮ್ನಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಸಜ್ಜಾಗ್ತಾರ. Siddaramaiah ಹೈಕಮಾಂಡ್ ಮಾತಿಗೆ ಒಪ್ಪಂದದಂತೆ ಒಪ್ಪಿಗೆಯನ್ನ ಕೊಟ್ಟು ಸಿಎಂ ಕುರ್ಚಿಯನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಕೊಡ್ತಾರ. ಇವೆರಡೂ ಆಗದೆ ಈಗಿರುವ ಯಥಾಸ್ಥಿತಿಯನ್ನೇ ಮುಂದುವರಿಯತ್ತ. ಹಾಗಾದ್ರೆ ಡಿಕೆ ನಡೆ ಏನಾಗಿರ್ಲಿದೆ? ಎಷ್ಟು ಸಮಯ ಡಿ ಕೆ ಶಿವಕುಮಾರ್ ಅವರು ಪಕ್ಷನಿಷ್ಠರಾಗಿರ್ತಾರೆ? ಸಂಪುಟ ಪುನರಚನೆ ಮಾತ್ರ ಆಗಿ ಇಬ್ಬರಿಗೂ ಕೋಟಾ ನೀಡಿ ಸಮಾಧಾನ ಪಡಿಸಲಾಗುತ್ತ? ಹೀಗೆ ಪ್ರಶ್ನೆಗಳು ಹಲವಿದೆ. ಉತ್ತರಿಸಬೇಕಾದ ಹೈಕಮಾಂಡ್ ತಾನೇ ಸಂದಿಗ್ಧತೆಯಲ್ಲಿ ಇದ್ದಂತೆ ಕಾಣಿಸ್ತಿದೆ. ಅತ್ತ ಸಿದ್ದರಾಮಯ್ಯ ಅವರನ್ನ ಹುದ್ದೆಯಿಂದ ಇಳಿಸೋಕಾಗದೆ, ಇತ್ತ ಡಿ ಕೆ ಶಿವಕುಮಾರ್ ಅವರಿಗೆ ಹುದ್ದೆಯನ್ನ ನೀಡೋಕಾಗದೆ ಗೊಂದಲದಲ್ಲಿದ್ದಂತೆ ಕಾಣಿಸ್ತಿದೆ. ಬಿಹಾರ ಚುನಾವಣೆಯ ಹೀನಾಯ ಸೋಲಿನ ನಂತರ ಕಾಂಗ್ರೆಸ್ ಪಾಲಿಗೆ ಉಸಿರೇ ಆಗಿರುವ ಕರ್ನಾಟಕದ ಬೆಳವಣಿಗೆ ಅದರ ನಿದ್ದೆಗೆಡಿಸಿದೆ. ಪಕ್ಷವನ್ನ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ Siddaramaiah ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರೂ ಕೂಡ ಶ್ರಮಿಸಿದ್ದಾರೆ. ಒಬ್ಬರಿಗೆ ಅಧಿಕಾರ ಸಿಕ್ಕಿದೆ, ಇನ್ನೊಬ್ಬರಿಗೂ ಅದಕ್ಕೆ ಸರಿಸಮನಾದ ಅಧಿಕಾರ ಸಿಕ್ಕಿದ್ದರೂ ಸಿಎಂ ಎನ್ನುವ ಸಾಂವಿಧಾನಿಕ ಹುದ್ದೆಯೊಂದು ಮಾತ್ರ ಸಿಕ್ಕಿಲ್ಲ. ಹಾಗಾಗಿ ಇದೇ ಅವಧಿಯಲ್ಲಿ ಅದು ಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಹಠ. ಆದ್ರೆ ಅವರ ಜೊತೆ ಹೆಚ್ಚಿನ ಶಾಸಕರಿಲ್ಲ ಅನ್ನೋದು ಅವರ ದೊಡ್ಡ ಹಿನ್ನಡೆ. ತಂತ್ರಗಾರಿಕೆ, ಸಂಘಟನೆ, ಸಂಪನ್ಮೂಲ ಇದೆಲ್ಲದರಲ್ಲಿ ಡಿ ಕೆ ಶಿವಕುಮಾರ್ ಅವರು ಎತ್ತಿದ ಕೈ. ಆದ್ರೆ ಡಿಕೆಗೆ ವಿರುದ್ಧವಾಗಿ ಸಿದ್ದರಾಮಯ್ಯ ಅವರ ಬಳಿ ಇರೋದು ಅವರ ಬೆಂಬಲಿಗರ ಪಡೆ, ಶಾಸಕರ ಬಲ, ಜೊತೆಗೆ ಅಹಿಂದದ ಕಾರ್ಡ್. ಈ ಹಂತದಲ್ಲಿ ಕರ್ನಾಟಕದಲ್ಲಿ ಆಗುವ ರಾಜಕೀಯ ಬೆಳವಣಿಗೆಗಳು ಮುಂಬರುವ ರಾಜ್ಯದ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾತ್ರ ಅಲ್ಲ, ಮುಂಬರುವಂತ ರಾಜ್ಯಗಳ ವಿಧಾನಸಭೆ ಚುನಾವಣೆ ಮೇಲೂ ಪರಿಣಾಮವನ್ನ ಬೀರುತ್ತೆ. ಸಿದ್ದರಾಮಯ್ಯನವರು ದೊಡ್ಡ ಮನಸ್ಸನ್ನ ಮಾಡಿ ಅವರಾಗಿನೇ ಡಿ ಕೆ ಶಿವಕುಮಾರ್ ಅವರಿಗೆ ಹುದ್ದೆಯನ್ನ ಬಿಟ್ಕೊಟ್ರೆ ಸಮಸ್ಯೆ ಈಸಿಯಾಗಿ ಬಗೆಹರಿಯುತ್ತೆ. ಆದ್ರೆ ಅಧಿಕಾರಕ್ಕೆ ಅಂಟ್ಕೊಂಡವರು ಅದನ್ನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಸಿದ್ದರಾಮಯ್ಯನವರು ಕೂಡ ಅದಕ್ಕೆ ಹೊರತಾಗಿಲ್ಲ. ದೊಡ್ಡೋರಾಗೋದು ಅಷ್ಟು ಸುಲಭ ಅಲ್ಲ, ಮತ್ತದು ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ಕುಮಾರಸ್ವಾಮಿ ಅವರು ಕಳೆದ ಕೆಲವು ದಿನಗಳ ಹಿಂದೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಯಾವ ಕ್ರಾಂತಿನೂ ಆಗೋದಿಲ್ಲ, ಸಿದ್ದರಾಮಯ್ಯನವರ ಬಗ್ಗೆ ಗೊತ್ತು, ಅವರ ಅಧಿಕಾರ ಬಿಡೋದಿಲ್ಲ ಅಂತ. ಹಿಂದೆ ಯಡಿಯೂರಪ್ಪನವರು ಡಿ ಕೆ ಶಿವಕುಮಾರ್ ಅವರಿಗೆ ಒಂದ್ ಮಾತು ಕೇಳಿದ್ರು, ಕಾಂಗ್ರೆಸ್ನಲ್ಲಿದ್ರೆ ನೀವು ಮುಖ್ಯಮಂತ್ರಿ ಆಗ್ತೀರಿ ಅನ್ನೋ ನಂಬಿಕೆ ನಿಮ್ಗಿದೆಯಾ ಅಂತ. ಈಗ ಈ ಇಬ್ಬರು ಹಿರಿಯ ನಾಯಕರ ಮಾತು ಮತ್ತು ಈಗ ಕಾಂಗ್ರೆಸ್ ಒಳಗೆ ನಡೀತಿರುವ ಬೆಳವಣಿಗೆಯನ್ನ ಗಮನಿಸಿದ್ರೆ ಇಬ್ಬರ ಅಂದಾಜು ನಿಜವಾದಂತೆ ಕಾಣಿಸ್ತಿದೆ. ಒಂದ್ ವೇಳೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿಯೂ ಸಿದ್ದರಾಮಯ್ಯನವರು ಕುರ್ಚಿಯನ್ನ ತೊರೆಯೋಕೆ ನಿರಾಕರಿಸಿದ್ರೆ ರಾಜಕೀಯ ಸಂಧ್ಯಾಕಾಲದಲ್ಲಿ ಯಡಿಯೂರಪ್ಪನವರಂತೆ ವಚನ ಭ್ರಷ್ಟತೆಯ ಆರೋಪಕ್ಕೆ ಸಿದ್ದರಾಮಯ್ಯನವರು ಒಳಗಾಗಬಹುದು ಮತ್ತು ಇದರ ನೇರ ಅನುಕಂಪ ಡಿ ಕೆ ಶಿವಕುಮಾರ್ ಅವರ ಮೇಲೆ ಹೋಗ್ಲಿದೆ. ಈಗಾಗಲೇ ಇದು ಆರಂಭ ಆಗಿದೆ. ಪಕ್ಷಕ್ಕಾಗಿ ಇಷ್ಟೆಲ್ಲ ದುಡ್ದು ಅವ್ರಿಗೆ ಸಿಕ್ಕಿದ್ದೇನು? ಎಲ್ಲಿಂದಲೋ ಬಂದವರು ಎರಡೆರಡು ಬಾರಿ ಹುದ್ದೆಯನ್ನ ಅನುಭವಿಸಿದಾಗ ಪಕ್ಷಕ್ಕಾಗಿ ತನು ಮನ ಧನ ಎಲ್ಲವನ್ನ ಸಮರ್ಪಿಸಿ ಪಕ್ಷ ನಿಷ್ಠೆಯನ್ನ ತೋರಿಸಿದ್ದಕ್ಕೆ ಸಿಕ್ಕಿದ್ದು ಇದೇನಾ ಅನ್ನೋ ಪ್ರಶ್ನೆ ಮೂಡ್ಲಿದೆ. ಆದ್ರೆ ಅಧಿಕಾರ ಹಂಚಿಕೆ ಸೂತ್ರ ನಿಜವಾಗಿಯೂ ನಡೆದಿದೆಯಾ ಅನ್ನೋದನ್ನ ಇಲ್ಲಿವರೆಗೆ ಯಾರೂ ಖಚಿತಪಡಿಸಿಲ್ಲ. ಸಿದ್ದರಾಮಯ್ಯನವರ ಒಪ್ಪಿಗೆ ಇಲ್ಲದೆ ಅವರನ್ನ ಹುದ್ದೆಯಿಂದ ಕೆಳಗಿಳಿಸುವ ಪ್ರಯತ್ನಕ್ಕೆ ಹೈಕಮಾಂಡ್ ಕೈ ಹಾಕಿದ್ರೆ ಅದರ ಪರಿಣಾಮ ಈಗ ಮಾತ್ರ ಅಲ್ಲ, ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಮೇಲೂ ಪರಿಣಾಮವನ್ನ ಬೀರ್ಲಿದೆ. ಕಾಂಗ್ರೆಸ್ನ ನಿಜವಾದ ವೋಟ್ ಬ್ಯಾಂಕ್ ಅಹಿಂದ ಕೈ ತಪ್ಪಲಿದೆ ಅನ್ನೋ ವಿಶ್ಲೇಷಣೆಗಳಿವೆ. ಆದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯ ಇಲ್ಲದ ಮೊದಲಿಂದಲೂ ಅಧಿಕಾರದಲ್ಲಿದೆ. ರಾಮಕೃಷ್ಣ ಹೆಗಡೆ ಅವಧಿಯಲ್ಲಿ ಇದಕ್ಕಿಂತ ಪ್ರಚಂಡ ಬಹುಮತ ಸಿಕ್ಕಿದೆ. ಅಹಿಂದ ಹೊರತಾದ ನಾಯಕರು ಕೂಡ ಉತ್ತಮ ಆಡಳಿತವನ್ನೇ ಕಾಂಗ್ರೆಸ್ನಲ್ಲಿ ಕೊಟ್ಟಿದ್ದಾರೆ. ಅಹಿಂದ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಆಗಿರುವಾಗ ಅದಕ್ಕೆ ಮತ್ತಷ್ಟು ಶಕ್ತಿ ಸಿದ್ದರಾಮಯ್ಯ ಅವರಿಂದ ಸಿಕ್ಕಿದೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಂತ ಸಿದ್ದರಾಮಯ್ಯ ಹುದ್ದೆಯನ್ನ ತೊರೆದ್ರೆ ಅಹಿಂದ ಕಾಂಗ್ರೆಸ್ನಿಂದ ವಿಮುಖ ಆಗತ್ತೆ ಅಂತ ಹೇಳೋಕ್ ಆಗೋದಿಲ್ಲ. ಜೊತೆಗೆ ರಾಜ್ಯದ ಜನರಿಗೆ ಪರ್ಯಾಯ ಆಯ್ಕೆಗಳು ಕೂಡ ಇಲ್ಲ. ಜೆಡಿಎಸ್ ಬಿಜೆಪಿ ಜೊತೆ ಮೈತ್ರಿಯಲ್ಲಿ ಇರೋದ್ರಿಂದ ಇಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆನೇ ಹೋರಾಟ ನಡಿಬೇಕು. ಈ ಎಲ್ಲ ಬೆಳವಣಿಗೆಯಿಂದ ಒಟ್ಟು ಆಡಳಿತ ಬಡವಾಗ್ತಿದೆ. ಇದಕ್ಕೊಂದು ಅಂತ್ಯವನ್ನ ಹಾಡ್ಲೇಬೇಕಿದೆ. ಚರ್ಚಿಸಬೇಕಾದ ಹಲವಾರು ಸಮಸ್ಯೆಗಳಿವೆ. ಇವರ ಕುರ್ಚಿ ಕಿತ್ತಾಟ ಜನರಿಗೆ ಸಾಕಾಗೋಗಿದೆ. ಈಗಿನ ಭ್ರಷ್ಟಾಚಾರ, ದುರಾಡಳಿತವನ್ನ ನೋಡ್ತಿದ್ರೆ ಯಾರ್ ಸಿಎಂ ಆದ್ರೆ ನಮಗೇನು ಅನ್ನೋದು ಸಾಮಾನ್ಯ ಜನರ ಅಭಿಪ್ರಾಯ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.